ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾವು ಫೈನಲ್ಲಾಗಿ ಮೊಲ್ಡ್ ಹಾಕೋ ಕೆಲಸ ಸ್ಟಾರ್ಟ್ ಆಗಿದೆ. ಕಬ್ಬಣ ಎಲ್ಲ ನಾವೇ ತಗೊಬೋದ್ರಿಂದ ಕಬ್ಬಣಗಳೆಲ್ಲ ಹೊರ್ಗಡೆಯಿಂದ ತರಿಸ್ತಿದ್ವಿ. ಬಟ್ ನಮಗೆ ಒಂದು ಬೆನಿಫಿಟ್ ಏನಂದರೆ ಆಟೋ ಆಟೋ ನಮ್ಮದೇ ಇದ್ದಿದ್ದರಿಂದ ಬಾಡಿಗೆ ಎಲ್ಲ ಕೊಡೋಂಗಿರಲಿಲ್ಲ, ಅದೊಂದು ಬೆನಿಫಿಟ್ ಇತ್ತು. ಬಟ್ ಎಲ್ಲದಕ್ಕೂ ಅಮೌಂಟ್ ಖರ್ಚು ಆಗೇ ಆಗುತ್ತೆ ಮಾಡ್ತೀವಿ ಅಂದರೆ. ನಾವು ಮತ್ತೆ ಇನ್ನೊಂದು ವಿಷಯ ಅಂದರೆ ಮೊಲ್ಡ್ ಹಾಕೋಕ್ಕಿಂತ ಫಸ್ಟೇ ಹೇಳ್ಬೇಕು ಅವ್ರಿಗೆ ಡಿಸೈನ್ನ ಸೀಲಿಂಗ್ದ, ಯಾಕಂದರೆ ಡಿಸೈನ್ ಮಾಡೋಕ್ಕೆ ಅವರು ಮೊದಲೇ ಡಿಸೈನ್ ಮಾಡಬೇಕು. ಅದಾದಮೇಲೆ ಚಾಪೆ ಹಾಕ್ತಾರೆ. ಸೆಂಟ್ರಿಂಗ್ ಹೊಡೆದ್ಮೇಲೆ ಸೆಂಟ್ರಿಂಗ್ ಮೇಲೆ ಆ ಡಿಸೈನ್ ಹಾಕಿ ಅದ್ರ ಮೇಲೆ ಚಾಪೆ ಹಾಕ್ತಾರೆ. ಚಾಪೆ ಹಾಕಿ ಅದ್ರ ಮೇಲೆ ಕಬ್ಬಣ ಎಳಿತಾರೆ. ಅದಾದಮೇಲೆ ಕರೆಂಟವರು ವೈರಿಂಗ್ ಎಳೆಯೋಕ್ಕೆ ಪೈಪ್ಗಳು ಬೇಕಲ್ಲ, ಅದಕ್ಕೆ ಪೈಪ್ಗಳಲ್ಲಿ ಜೋಡಿಸ್ಬೇಕು. ಸೆಂಟ್ರಿಂಗ್ ಕೆಲಸ ಸ್ಟಾರ್ಟ್ ಆದಮೇಲೆ ಮೊಲ್ಡ್ ಹಾಕೋಕ್ಕಿಂತ ಫಸ್ಟೇ ಕೆಲಸ ಎಲ್ಲ ಮುಗಿಬೇಕು. ಅಂದರೆ ಇದೆಲ್ಲ ನೀರು ಮತ್ತು ಗಾರೆ ಎಲ್ಲ ಒಳಗಡೆ ಹೋಗುತ್ತೆ ಅಂತ ಟೇಪ್ ಹಾಕ್ತಿದ್ದಾರೆ. ಅದು ಪೇಪರೇ ಇದ್ದಿದ್ದರಿಂದ ಪೇಪರ್ನ ಹಾಕ್ಬಿಟ್ಟು ಟೇಪ್ ಹೊಡೆದು ಹಾಕಿದ್ದಾರೆ. ಮತ್ತು ಅವ್ರು ಪಾಯಿಂಟ್ ಮಾಡ್ಕೊಳ್ತಿದ್ದಾರೆ ಎಲ್ಲೆಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಮತ್ತು ನಾವು ಒಂದು ತಪ್ಪು ಕೆಲಸ ಮಾಡ್ತೀವಿ ಯಾವಾಗಲೂ, ಅಂದರೆ ಫ್ಯಾನ್ ಪಕ್ಕಕ್ಕೆ ಬರೋಂಗೆ ಜೋಕಾಲಿ ಹುಕ್ ಬರುತ್ತಲ್ಲ, ಅದನ್ನು ರೂಮ್ಗಳಿಗೆಲ್ಲ ಹಾಕಿಸ್ತೀವಿ. ಬಟ್ ಅದ್ರ ಪಕ್ಕಕ್ಕೆ ಹಾಕ್ಸ್ಬೇಡಿ ಯಾವತ್ತೂ, ಸ್ವಲ್ಪ ಗ್ಯಾಪ್ ಇರಲಿ. ಯಾಕಂದರೆ ಫ್ಯಾನ್ದು ಅದು ಗಾಳಿ ಬೀಸುತ್ತಲ್ಲ, ಅದು ಕಡ್ಡಿ ಟಚ್ ಆಗಬಾರ್ದು. ಆದ್ದರಿಂದ ನಾವು ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕ್ಸ್ತಿದ್ವಿ. ಅದಕ್ಕೆ ಅಳತೆ ಮಾಡಿ ಹಾಕ್ತಿದ್ದಾರೆ. ಒಂದೊಂದು ಟೈಮ್ ಮಿಸ್ಟೇಕ್ ಆಗಿಬಿಡುತ್ತೆ. ಆದ್ದರಿಂದ ಆಮೇಲೆ ನಾವು ಮತ್ತೆ ಮಳೆ ಎಲ್ಲ ಹೊಡಿಯೋಕ್ಕಾಗಲ್ಲ, ಆದ್ದರಿಂದ ನಾವು ಇವಾಗಲೇ ಹುಕ್ಸ್ಗಳೆಲ್ಲ ಬೇಕಂತಂದರೆ ಮೊದಲೇ ಹಾಕ್ಸ್ಕೊಬಿಡ್ಬೇಕು. ನಾನು ರೂ ಎರಡು ರೂಮ್ಗಳಿಗೂ ಹಾಕ್ಸಿದ್ದೆ. ರೂಮ್ಗೆ ಮತ್ತು ಫ್ರಂಟಲ್ಲಿ ಜೋಕಾಲಿ ಹುಕ್ಸ್ಗಳು ಬೇಕಂತ ಫ್ರಂಟ್ಗೂ ಹಾಕ್ಸಿದ್ದೀನಿ. ಮತ್ತು ಹಾಲ್ಗೊಂದು ಬೇಕಂತ ಹೇಳಿ ಹಾಕ್ಸಿದ್ದೆ, ಏನಾದ್ರು ಏನಕ್ಕಾದರೂ ಬೇಕಾಗುತ್ತೆ ಅಂತ. ಬಟ್ ನೀವು ಅದೇ ಥರ ಮಾಡಿ. ಫೈನಲಿ ನಮ್ಮದು ಮೊಲ್ಡ್ ಹಾಕೋ ಕೆಲಸ ಸ್ಟಾರ್ಟ್ ಆಯಿತು. ಅಂದರೆ ಪೂಜೆ ಮಾಡೋದ್ರಿಂದ ಈಶಾನ್ಯ ಮೂಲೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಬೇಕಾಗಿದ್ದರಿಂದ ನಾವು ಪೂಜೆ ಮಾಡ್ತಿದ್ವಿ. ಬಟ್ ಅಲ್ಲೆಲ್ಲ ಓಡಾಡೋಕ್ಕೆ ತುಂಬ ಹಿಂಸೆ ಅನ್ನಿಸ್ತಿತ್ತು. ಯಾಕಂದರೆ ಕಬ್ಬಣ ಮತ್ತು ತಂತಿ ಕಟ್ಟಿರ್ತಾರಲ್ಲ, ತಂತಿ ಎಲ್ಲ ಕಾಲಿಗೆ ಚುಚ್ಕೊಳ್ಳುತ್ತೆ. ಆಮೇಲೆ ಮಳೆ ಎಲ್ಲ ಹೊಡೆದಿರ್ತಾರಲ್ಲ, ಅದೆಲ್ಲ ಚುಚ್ಕೊಳ್ಳೋದು. ಅದರಿಂದ ನೋಡಿ ಓಡಾಡಬೇಕಿತ್ತು. ಆದರೂ ಮೇಲೆ ಹತ್ತಿ ಒಂದು ಸ್ವಲ್ಪ ಸರ್ಕಸ್ ಮಾಡ್ಕೊಂಡು ಹತ್ತಿ ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಮಾಡಿದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ಫೈನಲಾಗಿ ನಮಗೆ ಮೊಲ್ಡ್ ಹಾಕೋ ಕೆಲಸ ಸ್ಟಾರ್ಟ್ ಆಯಿತು. ಆದರೂ ಏನೋ ಒಂದು ಸಾಧನೆ ಮಾಡಿದ್ದೀವಿ ಅಂತ ನಮಗೆ ಅನ್ನಿಸ್ತಿದೆ. ಯಾಕಂದರೆ ಮನೆ ಕಟ್ಟೋದು ಅಷ್ಟು ಸುಲಭ ಅಲ್ಲ ಇವಾಗಿನ ಪರಿಸ್ಥಿತೀಲಿ. ಅದರಿಂದ ನಮ್ಗನ್ಸಿದ್ದು, ನನ್ನ ನನ್ನ ಲೈಫ್ಗೆ ನಮ್ಮ ಲೈಫಿಗೆ ಅನ್ಸಿರೋದು ನಾನು ಹೇಳ್ತಿದ್ದೀನಿ. ನಾವಂತೂ ಸಾಧನೆ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಯಾರು ಏನಾರು ಅಂದ್ಕೋಬೋದು, ನಮ್ಮ ಲೈಫ್ ಪ್ರಕಾರ ನಮ್ಮ ಸಾಧನೆ ಅಂತೂ ಮಾಡ್ದಂಗಿದೆ. ಆ ಕೆಲಸ ಮಾಡಬೇಕಾದ್ರೆ ಅವ್ರು ಹೋಗಿ ಅಲ್ಲೆಲ್ಲ ಮಳೆ ಎಲ್ಲ ಚುಚ್ಚುತ್ತೆ ಅದು ತಂತಿ ಎಲ್ಲ ಅಂತ ಹೇಳ್ತಿದ್ರು. ಒಂದು ಐದು ನಿಮಿಷ ನಿಂತಿದ್ವಿ. ಬಟ್ ಅಲ್ಲೆಲ್ಲ ನಿಂತ್ಕೊಂಡು ಅದನ್ನು ನೋಡ್ತಿದ್ರೆ ಅವರೆಲ್ಲ ಅದ್ರ ಮೇಲೆಲ್ಲ ಹತ್ತಿ ಆ ಗಾರೆ ಎಲ್ಲ ಸುರಿತಿದ್ರು ಅಂತ ನನಗಂತೂ ಭಯ ಆಗ್ತಿದೆ. ಯಾಕೆಂದರೆ ಮೇಲಿಂದ.
ಇನ್ನೊಂದು ವಿಷಯ ಅಂತ ನಾನು ಯಾವತ್ತೂ ಇದು ಮೊಲ್ಡ್ ಹಾಕೋರ್ಗು ನಮ್ಮ ಮನೆಗೆ ಹೇಳಿರಲಿಲ್ಲ.
ನೋಡಿ, ಕೆಳಗಡೆ ನೋಡ್ತಿದ್ರೆ ಸ್ವಲ್ಪ ಭಯ ಆಗ್ತಿತ್ತು.
ನಮ್ಮ ಅಪ್ಪಾಜಿಗೆ ಶಾಕು, ನಾವು ಹೇಳಿದ್ವಿ ಮನೆ ಕೆಲಸ ಮಾಡಿಸ್ತಿದ್ದೀವಿ ಅಂತ ಹೇಳಿದ್ಮೇಲೆ. ಆಮೇಲೆ ನಮ್ಮ ಸೈಡೆಲ್ಲ ಎಲ್ಲ ಮಾಡಿಸ್ತಾರೆ, ಅಂದರೆ ಅನ್ನದಾನ ಮಾಡಿದ್ರೆ ಒಳ್ಳೇದಂತ ಹೇಳ್ಬಿಟ್ಟು ನಾವು ಚಿಕನ್ ಮಾಡಿಸ್ತಿದ್ವಿ. ಚಿಕನ್ ಮಾಡಿಸಿ ಮತ್ತು ಕೆಲಸದವ್ರಿಗೆಲ್ಲ ನನ್ನ ತಮ್ಮ ಮಜ್ಜಿಗೆ ಕೊಡ್ತಿದ್ದಾನೆ. ಇವಾಗ ಬಿಸಿಲಿದ್ದಿದ್ರಿಂದ ಮಜ್ಜಿಗೆ ಕೊಡ್ತಿದ್ದಾನೆ. ಫೈನಲಾಗಿ ಎಲ್ಲ ಕೆಲಸ ಮುಗಿದು ಮೊಲ್ಡ್ ಹಾಕೋ ಕೆಲಸ ಮುಗಿದ್ಮೇಲೆ ಊಟ ಬಡಿಸ್ತಿದ್ದಾರೆ ನೋಡಿ. ಅದಾದಮೇಲೆ ಮಾರನೇ ದಿನ ಗಾರೆಯವರೇ ಬಂದು ಇಲ್ಲಿ ಕಾಣಿಸ್ತಿದ್ದಿಲ್ಲ ವೆಡ್ಜ್ದ ಗಾರೆಲಿ ಕಟ್ಕೊಡ್ತಾರೆ. ಸಿಮೆಂಟ್ ಮತ್ತು ಮರಳನ್ನ ಮಿಕ್ಸ್ ಮಾಡಿಬಿಟ್ಟು ಈ ಥರ ಕಟ್ಟುತ್ತಾರೆ. ಯಾಕಂದರೆ ಮೇಲೆ ನೀರು ನಿಲ್ಲಬೇಕು. ಆ ಎಡ್ಜ್ಗಳೆಲ್ಲ ಸೀಲಿಂಗ್ ಮೇಲ್ಗಡೆ ಇನ್ನೂ ಕವರಿಂಗ್ ಆಗಿಲ್ದಿದ್ರಿಂದ ಅವರೇ ಗಾರೆಲಿ ಈ ಥರ ಕಟ್ಕೊಳ್ತಾರೆ. ಮತ್ತು ನಮ್ಮ ನೀರು ಎಕ್ಸ್ಟ್ರಾ ನಿಂತ್ಕೋಬೇಕು ಅಂತಂದರೆ ನಾವು ಮಳ್ಳಲ್ಲಿ ಈ ಥರ ಮಳ್ಳಾಕ್ಬಿಟ್ಟು ಕಟ್ಟಿದ್ದೀವಿ. ಅದು ಪೂರ್ತಿ ತುಂಬೋವರೆಗೂ ನೀರು ಬಿಡಬೇಕು. ಬೆಳಗ್ಗೆ ಬಿಟ್ಟರೆ ಇನ್ನೊಂದು ಟೂ ಅವರ್ಸ್ಗೆ ತ್ರೀ ಅವರ್ಸ್ಗೆಲ್ಲ ನೀರು ಕುಡ್ಕೊಬಿಡುತ್ತೆ. ಅದರಿಂದ ನೋಡಿ ನೋಡಿ ಫುಲ್ ಫಿಲ್ ಆಗಬೇಕು ಈ ನೀರು, ಯಾವಾಗ್ಲೂ ಫಿಲ್ ಆಗಿರಬೇಕು ನೀರು. ಆ ಥರ ನಾವು ಫುಲ್ ಕಟ್ಟಿದ್ದೀವಿ, ಅದು ತುಂಬ ತುಂಬಿದ್ದೀವಿ ನೋಡಿ. ಅದು ಒಂದು ಟೂ ಅವರ್ಸ್ಗೆ ಆ ಫುಲ್ ನೀರೆಲ್ಲ ತಗೊಬಿಟ್ಟಿರೋದು. ಮತ್ತೆ ಟೂ ಅವರ್ಸ್ ಆದ ತಕ್ಷಣ ಬಂದು ಮತ್ತೆ ತುಂಬ್ತಿದ್ವಿ. ನೀರು ಖಾಲಿ ಆಗೋಷ್ಟರಲ್ಲೇ ನಾವು ಪದೇ ಪದೇ ಹೋಗಿ ಎಲ್ಲ ಫಿಲ್ ಮಾಡ್ತಿದ್ವಿ. ಯಾಕಂದರೆ ಚೆನ್ನಾಗಿ ಕ್ಯೂರಿಂಗ್ ಆಗಬೇಕು, ಬಿರುಕು ಬಿಡಬಾರ್ದು ಗೋಡೆ, ಮತ್ತು ಮಳೆಗಾಲ ಎಲ್ಲ ಬಂದರೆ ನೀರು ಸೋರಬಾರ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕ್ಯೂರಿಂಗ್ ಆಗಬೇಕಂತ ಹೇಳಿದರು ನಮಗೆ ಗಾರೆಯವರು. ಆದ್ದರಿಂದ ನಾವು ಚೆನ್ನಾಗಿ ಕ್ಯೂರಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ಹಾಕಿದ್ವಿ. ಡೈಲಿ ಕಂಟಿನ್ಯೂಸಾಗಿ ಡೈಲಿ ಒಂದು ಹತ್ತು ಸಲ ನೀರು ಹಾಕಿದ್ವಿ. ಇದ್ರೊಳಗಡೆ ನೀರಂತೂ ಖಾಲಿನೇ ಆಗ್ತಿತ್ತು. ಅದು ಹೆಂಗೆ ಖಾಲಿ ಆಗ್ತಿತ್ತು ಅಂತೆಲ್ಲ ಗೊತ್ತಾಗ್ತಿಲ್ಲ. ಫಸ್ಟ್ ಒಂದು ಐದು ದಿನ ಬೇಗ ಬೇಗ ನೀರು ಕುಡ್ಕೊಳ್ತಿತ್ತು. ಒಂದು ಐದು ದಿನ ಆದಮೇಲೆ ಅಷ್ಟು ನೀರು ತಗೊಳ್ತಿರ್ಲಿಲ್ಲ. ಬಟ್ ಆ ಥರ ನೋಡಿ ಕಾಣಿಸ್ತಿದೆ, ಇಲ್ಲೆಲ್ಲ ಫಿಲ್ ಮಾಡಿದ್ದೀವಿ ನೀರು. ನನ್ನ ಮಗ ವಾಕ್ ಮಾಡ್ತಿದ್ದಾನೆ ನೋಡಿಕೊಂಡು. ಫುಲ್ ಅಂದರೆ ಇವೆಲ್ಲ ಹೆಡ್ಜ್ಗಳೆಲ್ಲ ಓಪನ್ ಇದೆ. ಬಟ್ ಮೇಕ್ ಮೇಲೆ ಬಂದಾಗ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಎಡ್ಜ್ಗಳೆಲ್ಲ ಕವರಿಂಗ್ ಇಲ್ವಲ್ಲ, ಅದರಿಂದ ಆ ಕಡೆ ಈ ಕಡೆ ಸ್ವಲ್ಪ ತಲೆ ತಿರುಗ್ದಂಗೆ ಆಗ್ತಿತ್ತು. ಬಟ್ ಮೇಲೆ ಹತ್ತಿ ನೀರು ಹಾಕ್ತಿದ್ವಿ. ಅದಾದಮೇಲೆ ಸುತ್ತ ಅಂದರೆ ನಮ್ಮದು ಸುತ್ತ ವ್ಯೂಸ್ ಚೆನ್ನಾಗಿದೆ. ಸುತ್ತ ಅಂದರೆ ಮರಗಳು ಜಾಸ್ತಿ ಇದೆ. ನಮ್ಮ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.